ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ॐ श्री राघवेन्द्राय नमः।
ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದಾಸರಾಯನ ದಯವ ಸೂಸಿ ಪಡೆದನ, ದೋಷರಹಿತನ ಸಂತೋಷ ಭರಿತನ, ಜ್ಞಾನವಂತನ ಬಲು ನಿಧಾನಿ ಶಾಂತನ, ಮಾನ್ಯವಂತನ ಬಹುವದಾನ್ಯದಾಂತನ, ಹರಿಯ ಭಜಿಸುವ ನರಹರಿಯ ಯಜಿಸುವ, ದುರಿತ ತ್ಯಜಿಸುವ ಜನಕ್ಕೆ ಹರುಷ ಸುರಿಸುವ, ಮೋದ ಭರಿತನ ಪಂಚಭೇದ ಭರಿತನ, ಸಾಧು ಚರಿತನ ಮನ ವಿಷಾದ ಮರೆತನ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ಇವರ ನಂಬಿದ ಜನಕ್ಕೆ ಭವವಿದೆಂಬುದು ಹವಣವಾಗದೋ ನಮ್ಮವರ ಮತವಿದು. ಪಾಪಕೋಟಿಯ ರಾಶಿ ಲೇಪವಾಗದೋ ತಾಪ ಕಳೆವನೋ ಬಲು ದಯಾಪಯೋನಿಧಿ. ಕವನ ರೂಪದಿ ಹರಿಯ ಸ್ತವನ ಮಾಡಿದ, ಭುವನ ಬೇಡಿದ ಮಾಧವನ ನೋಡಿದ, ರಂಗನೆಂದನ ಭವವು ಹಿಂಗಿತೆಂದನ, ಮಂಗಳಾಂಗನ ಅಂತರಂಗವರಿತನ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ.
ಕಾಶಿನಗರದಲ್ಲಿದ್ದ ವ್ಯಾಸದೇವನಾದಯವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ. ಚಿಂತೆ ಬ್ಯಾಡಿರೋ ನಿಶ್ಚಿಂತರಾಗಿರೋ, ಶಾಂತ ಗುರುಗಳ ಪಾದವಾಂತು ನಂಬಿರೋ. ಖೇದವಾಗದೋ ನಿಮಗೆ ಮೋದವಾಹುದೋ, ಆದಿದೇವನ ಸುಪ್ರಸಾದವಾಹುದೋ. ತಾಪ ತಡೆವನೋ ಬಂದ ಪಾಪ ಕಡಿವನೋ, ಶ್ರೀಪತಿಯ ಪಾದದ ಸಮೀಪವಿಡುವನೋ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ, ರಂಗನೊಲಿಯನೋ ಭಕುತ ಸಂಗ ದೊರೆಯದೆ. ವೇದ ಓದಲು ಬರಿದೆ ವಾದ ಮಾಡಲು, ಹಾದಿಯಾಗದೋ ಬುಧರ ಪಾದ ನಂಬದೆ. ಲೆಕ್ಕವಿಲ್ಲದೆ ದೇಶ ತುಕ್ಕಿ ಬಂದರು, ದುಃಖವಲ್ಲದೆ ಲೇಷ ಭಕುತಿ ದೊರಕದು. ದಾನ ಮಾಡಲು ದಿವ್ಯ ಗಾನ ಪಾಡಲು, ಜ್ಞಾನ ದೊರೆಯದೋ ಇವರಧೀನವಾಗದೆ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ನಿಷ್ಠೆಯಾತಕೆ ಕಂಡ ಕಷ್ಟವ್ಯಾತಕೆ, ದಿಟ್ಟ ಗುರುಗಳ ಪಾದ ಮುಟ್ಟಿ ಭಜಿಸಿರೋ. ಪೂಜೆ ಮಾಡಲು ಕಂಡ ಗೋಜು ಬೀಳಲು, ಬೀಜ ಮಾತಿನ ಫಲ ಸಹಜ ದೊರಕದೋ. ಸುರರು ಎಲ್ಲರೂ ಇವರ ಕರವ ಪಿಡಿವರೋ, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರು. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ, ಅಹೋರಾತ್ರಿಲೇ ಸುಖದ ನಿವಹ ಕೊಡುವವೋ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ.
ವ್ಯಾಧಿ ಬಾರದೋ ದೇಹ ಬಾಧೆ ತಟ್ಟದೋ, ಆದಿದೇವನ ಸುಪ್ರಸಾದವಾಹುದೋ. ಪತಿತ ಪಾಮರ ಮಂದ ಮತಿಯು ನಾವಲು, ತುತಿಸಲಾಪೆನೆ ಇವರ ಅತಿಶಯಂಗಳ. ಕರುಣದಿಂದಲಿ ಎಮ್ಮ ಪೊರೆವನಲ್ಲದೆ, ದುರಿತ ಕೋಟಿಯ ಬೇಗ ತರಿವ ದಯದಲಿ. ಮಂದಮತಿಗಳು ಇವರ ಛಂದವರಿಯದೆ, ನಿಂದಿಸುವರು ಭವದ ಬಂಧ ತಪ್ಪದೋ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ಇಂದಿರಾಪತಿ ಇವರ ಮುಂದೆ ಕುಣಿವನೋ, ಅಂದ ವಚನವ ನಿಜಕ್ಕೆ ತಂದು ಕೊಡುವನೋ. ಉದಯ ಕಾಲದಿ ಈ ಪದವ ಪಠಿಸಲು, ಮದಡನಾದರೂ ಜ್ಞಾನ ಉದಯವಾಹುದೋ. ಸಟೆಯಿದಲ್ಲವೋ ವ್ಯಾಸ ವಿಠಲ ಬಲ್ಲನು, ಪಠಿಸಬಹುದಿದು ಕೇಳಿ ಕುಟಿಲರಹಿತರು. ಸಟೆಯಿದಲ್ಲವೋ ವ್ಯಾಸ ವಿಠಲ ಬಲ್ಲನು, ಪಠಿಸಬಹುದಿದು ಕೇಳಿ ಕುಟಿಲರಹಿತರು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ.
ದಾಸರು ವ್ಯಾಸಕಾಶಿ ಹೋದಾಗ ನಾರದರು ಸ್ವಪ್ನದಲ್ಲಿ ಪುರಂದರದಾಸರ ರೂಪದಿಂದ ಬಂದು ವೇದವ್ಯಾಸ ದೇವರ ಕರಸ್ಪರ್ಶ ಮಾಡಿ ವಿಜಯ ವಿಠಲ ಅಂತ ಕೊಟ್ಟಂತ ತಂಬೂರಿ ಸ್ವಪ್ನದಲ್ಲಿ ಕೊಟ್ಟದ್ದು ಪ್ರತ್ಯಕ್ಷ. ಸತ್ಯಬೋಧ ತೀರ್ಥರು ಬಾಧೆ. ಸತ್ಯಬೋಧ ತೀರ್ಥರು ವಿಜಯದಾಸರಿಗೆ ಬಹಿಷ್ಕಾರ ಹಾಕಿರ್ತಾರೆ. ಬಹಿಷ್ಕಾರ ತೆಗೆದ ವಿಜಯದಾಸರ ಕಟ್ಟೆ ಇದು. ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ವಿಜಯದಾಸರು ಹುಟ್ಟಿದೂರು ಚೀಕಲ್ಪಡವಿ.
ಅವರು ಬದುಕಿದ್ದು ಒಟ್ಟು 73 ವರ್ಷ. ಅವರ ಆಯುಷ್ಯ ಕೊನೆ 2 ವರ್ಷ ಇದ್ದಾಗ ಅಂತ್ಯಕಾಲದಲ್ಲಿ ಚಿಪ್ಪಗಿರಿಗೆ ಬಂದಿದ್ದು. ಇಲ್ಲಿ ಬಂದಾಗ ಊರಲ್ಲಿ ಒಂದು ರುದ್ರದೇವರ ದೇವಸ್ಥಾನ, ಈಶ್ವರ ದೇವಸ್ಥಾನ, ಭೋಗೇಶ್ವರ ದೇವಸ್ಥಾನ ಅಂತ ಹೆಸರು. ವಿಜಯದಾಸರು ಅಲ್ಲಿ ವಾಸ ಮಾಡ್ತಾರೆ. ಸ್ನಾನ ಸಂಧ್ಯಾ ವಂದನೆ ತಮ್ಮ ಆಹ್ನಿಕ ಮಾಡ್ಕೊಳ್ಳಿಕ್ಕೆಲ್ಲ ಅಲ್ಲೊಂದು ಕಲ್ಯಾಣ ಇದೆ, ವಿಜಯ ತೀರ್ಥ ಅಂತ, ಅಲ್ಲಿಗೆ ಬರ್ತಾರೆ. ಅಲ್ಲಿ ಒಳಗಡೆ ಕೃಷ್ಣನ ವಿಗ್ರಹ ಕಾಣಿಸ್ತದೆ, ಮಧ್ಯದಲ್ಲಿ ವೇಣುಗೋಪಾಲ ಕೃಷ್ಣ ವಿಜಯದಾಸರಿಗೆ ಆ ಕೊಳದಲ್ಲಿ ಸಿಕ್ಕಿತ್ತು, ವಿಜಯ ತೀರ್ಥದಲ್ಲಿ ಸಿಕ್ಕಿತ್ತು. ವಿಜಯದಾಸರು ಪೂಜೆ ಮಾಡ್ತಾ ಇರ್ತಾರೆ. ವಿಜಯದಾಸರು ವೈಕುಂಠ ಯಾತ್ರೆ ಮಾಡಿದ ಮೇಲೆ ಅವರ ದೇಹ ಇಲ್ಲಿ ಸಂಸ್ಕಾರ ಮಾಡಿದ್ದಾರೆ. ಇವರು ಯತಿಗಳೆಲ್ಲ ಗೃಹಸ್ಥಾಶ್ರಮಗಳು, ಹಾಗಾಗಿ ಅವರ ದೇಹ ಸಂಸ್ಕಾರ ಮಾಡಿದ ಸ್ಥಳದ ಮೇಲೆ ಒಂದು ಕಟ್ಟೆ ಕಟ್ಟಿ ಆ ಕಟ್ಟೆ ಮೇಲ್ಗಡೆ ಅವರು ಪೂಜೆ ಮಾಡಿರ್ತಕ್ಕಂಥ ಕೃಷ್ಣನ ಅವರ ಶಿಷ್ಯರೆಲ್ಲ ಸೇರಿಬಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ವೇಣುಗೋಪಾಲ ದೇವರ ಕೆಳಗಡೆ ವಿಜಯದಾಸರ ಕಟ್ಟೆ. ವಿಜಯದಾಸರು ವೈಕುಂಠ ಯಾತ್ರೆ ಮಾಡಿ ಒಂದು ಸ್ವಲ್ಪ ದಿನ ಆದಮೇಲೆ ಮೊದಲ ಕಾಲ ಶೇಷದಾಸರು ವಿಜಯದಾಸರ ಸೇವೆ ಮಾಡಲಿಕ್ಕೆ ಬರ್ತಾರೆ. ಅವರಿಗೆ ಸೇವೆ ಮಾಡಲಿಕ್ಕೆ ಬಂದಾಗ ವಿಜಯದಾಸರು ಅವ್ರಿಗೆ ಸೂಚನೆ ಕೊಟ್ಟರು, ಕಟ್ಟೆಯನ್ನು ಈ ರೀತಿ ಕಟ್ಟಬೇಕು. ವಿಜಯದಾಸರು ಕೊಟ್ಟ ಸೂಚನೆ ಪ್ರಕಾರ ಮೊದಲ ಕಾಲ ಶೇಷದಾಸರು 48 ದಿವಸ ಉಪವಾಸದಿಂದ ಅವರು ಸೇವೆ ಮಾಡಿ ಅವರೊಬ್ಬರೇ ಕಟ್ಟಿರ್ತಕ್ಕಂಥ ಈ ವೃಂದಾವನ ಆಕಾರ ಕಾಣಿಸ್ತಕ್ಕಂಥ ಕಟ್ಟನ್ನು ಮೊದಲ ಕಾಲ ಶೇಷದಾಸರು ಒಬ್ಬರೇ ವಿಜಯದಾಸರ ಸೇವಾ ರೂಪದಲ್ಲಿ ಕಟ್ಟಿದ್ದು. ಇದು ಕಲ್ಲಿಂದಲ್ಲ, ಮರಳು ಸುಣ್ಣ ಹರಿದ್ಬಿಟ್ಟು ಗಾರೆ ತಯಾರಿಸ್ಬಿಟ್ಟು ಅವರೊಬ್ಬರೇ ಕಟ್ಟಿರ್ತಕ್ಕಂಥ ಸಂಪೂರ್ಣ ಭೂಮಿ ಮಟ್ಟದಿಂದ ಮೇಲ್ಗಡೆವರೆಗೂ ವಿಜಯದಾಸರ ದೇಹ, ಅವರ ಹೃದಯ ಕಮಲದಲ್ಲಿ ಕೃಷ್ಣ ಇರೋ ಥರ ಅನುಸಂಧಾನ ಮಾಡಿ ಶೇಷದಾಸರು ಕಟ್ಟಿರ್ತಾರೆ. ಇದು ಮೋಹನ್ ದಾಸರ ಕಟ್ಟೆ. ಇಲ್ಲಿ ಪ್ರಾಣದೇವರು ಕೆಳಗಡೆ ವಿಜಯದಾಸರ ಸಾಕು ಮಕ್ಕಳು ಮೋಹನ್ ದಾಸರು, ಅವರ ಸನ್ನಿಧಾನ ಇದೆ. ಎದುರುಗಡೆ ಪ್ರಾಣದೇವರು, ಬೇರೆ ಕಡೆ ವ್ಯಾಸರಾಯರ ಪ್ರತಿಷ್ಠೆ ಮಾಡಿದ್ದನ್ನು ಮೋಹನದಾಸರ ಆದ ಮೇಲೆ ಅವರ ವಂಶಿಕರು ತೊಗೊಂಡು ಬಂದು ಅದನ್ನು ಪ್ರತಿಷ್ಠೆ ಮಾಡ್ತಾರೆ. ಆಮೇಲೆ ಆ ಕಲ್ಯಾಣಿ ಹೆಸರು ವಿಜಯ ತೀರ್ಥ. ಭರತಖಂಡದಲ್ಲಿ ವಿಜಯದಾಸರು ಎಲ್ಲೆಲ್ಲಿ ಸಂಚಾರ ಮಾಡಿದಾರೋ ಪ್ರತಿಯೊಂದು ತೀರ್ಥ ತೀರ್ಥವನ್ನು ಅಲ್ಲಿ ಸೇರಿಸಿ ನೀವು ಅಲ್ಲಿ ಸ್ನಾನ ಮಾಡಿದರೆ ನಮ್ಮ ಭರತಖಂಡದಲ್ಲಿರತಕ್ಕಂಥ ಎಲ್ಲ ತೀರ್ಥದಲ್ಲೂ ಸ್ನಾನ ಮಾಡಿದಷ್ಟು. ಆಮೇಲೆ ಚಿಪ್ಪಗಿರಿನ ಭಾಸ್ಕರ ಕ್ಷೇತ್ರ ಅಂತ ಕರೀತಾರೆ. ಕೃತಯುಗದಲ್ಲಿ ಸೂರ್ಯನಾರಾಯಣ ಇಲ್ಲಿ ತಪಸ್ಸು ಮಾಡಿದ್ದು, ಅದಕ್ಕೆ ಇದನ್ನು ಭಾಸ್ಕರ ಕ್ಷೇತ್ರ ಅಂತ ಹೇಳ್ತಾರೆ. ಊರು ಹೊರಗಡೆ ಒಂದು ಬೆಟ್ಟ ಇದೆ, ಬೆಟ್ಟದ ಮೇಲೆ ಇವಾಗಲೂ ಸೂರ್ಯನಾರಾಯಣ ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ ನೋಡ್ಬೋದು, ಚಕ್ರ ಇವಾಗಲೂ ನೋಡ್ಬೋದು. ಅಂದರೆ ನೀವು ಹೋದ್ರೆ ಗೊತ್ತು, ಯಾರಾದರೂ ಕರ್ಕೊಂಡು ಹೋಗಿ ತೋರಿಸಿದ್ರೆ ಗೊತ್ತು. ಆಮೇಲೆ ಊರ ಹೆಸರು ಶಿಲ್ಪಗಿರಿ. ಕಾಲಕ್ರಮೇಣ ಅದು ಉಚ್ಚಾರ ಮಾಡೋ ತೊಂದರೆಯಿಂದ ಶಿಲ್ಪಗಿರಿ ಶಿಲ್ಪಗಿರಿ ಚಿಪ್ಪಗಿರಿ ಚಿಪ್ಪಗಿರಿ. ತಂಬೂರಿ ನೋಡಿದ್ರಲ್ಲ ಮಹಾಮಂಗಳಾರತಿ ತಂಬೂರಿ, ವಿಜಯದಾಸರ ತಂಬೂರಿ. ವಿಜಯದಾಸರು ಅಪರೋಕ್ಷ ಜ್ಞಾನ ಆಗೋದಕ್ಕಿಂತ ಮುಂಚೆ ವ್ಯಾಸಕಾಶಿಗೆ ಹೋದಾಗ ನಾರದರವ್ರನ್ನ ಕಾಶಿ ಹೋದಾಗ ನಾರದರನ್ನು ವ್ಯಾಸಕಾಶಿ ಕರ್ಕೊಂಡು ಹೋಗ್ತಾರೆ ಸ್ವಪ್ನದಲ್ಲಿ. ಬರಬೇಕಾದ್ರೆ ದೇವಲೋಕದಿಂದ ತಂಬೂರಿ ತೊಗೊಂಡು ಬಂದಿರ್ತಾರೆ. ಆ ತಂಬೂರಿನ ವೇದವ್ಯಾಸ ದೇವರ ಕರ ಸ್ಪರ್ಶ ಮಾಡಿ ವಿಜಯದಾಸರ ಕೈಯಲ್ಲಿ ಕೊಡ್ತಾರೆ ಸ್ವಪ್ನದಲ್ಲಿ. ಈ ತಂಬೂರಿ ಮತ್ತು ವಿಜಯ ವಿಠಲ ಅಂತ ಅಂಕಿತ ಎರಡು ವಿಜಯದಾಸರಿಗೆ ಸ್ವಪ್ನದಲ್ಲಿ ಸಿಕ್ಕಿದೆ. ಅವು ಪಾದುಕೆ ಸತ್ಯಬೋಧ ತೀರ್ಥರ ಪಾದುಕೆ. ಸತ್ಯಬೋಧ ತೀರ್ಥರು ವಿಜಯದಾಸರಿಗೆ ಅನುಗ್ರಹ ಮಾಡಿಕೊಟ್ಟಿರ್ತಕ್ಕಂಥ ದಶಮಿ ವಿಜಯದಾಸರ ಮಧ್ಯಾಹ್ನ, ಜ್ಯೇಷ್ಠ ಶುಕ್ಲ ಪಕ್ಷ ಷಷ್ಠಿ ಮೋಹನ್ ದಾಸರ ಮಧ್ಯಾಹ್ನ.
ಹಾಂ ಸರ್, ಹೇಳಿ.
ನಾವು ಶಾಮಿಯಾನ ಹಾಕ್ತೀವಿ, ದೊಡ್ಡ ಶಾಮಿಯಾನ.
ಹಾಂ
ಎಲ್ಲಿ ಈ ಆರಾಧನೆ ಹೊತ್ನಾಗ. ಮಿಕ್ಕಿದ್ದಿನೊಳಗೆ ಜಾಸ್ತಿ ಜನ ಏನು ಬರೋದಿಲ್ಲ. ಆ ಶನಿವಾರ ಆಯ್ತವಾರ ಒಂದು 30-40 ಮಂದಿ ಬರ್ತಾರೆ. ಆರಾಧನೆ ಒಳಗೆ 4-5 ಸಾವಿರ ಜನ ಬರ್ತಾರೆ.
ಹಾಂ
ಅವರಿಗೆ ಉಳ್ಕೊಳ್ಳೋಕ್ಕೆ ಈ ರೂಮುಗಳು, ಆಮೇಲೆ ಆ ಹಾಲು, ಆಮೇಲೆ ಇಲ್ಲಿ ಶಾಮಿಯಾನ ಹಾಕ್ಬಿಡ್ತೀವಿ ಗೇಟ್ವರೆಗೂ. ಆಮೇಲೆ ಅವರಿಗೆ ಚಾಪಿಗಳು ಮತ್ತು ಶಾಮಿಯಾನ ಅವ್ರ ಕಡೆಯಿಂದ ದೊಡ್ಡ ದೊಡ್ಡ ಜಮ್ಖಾನಗಳಿರ್ತವೆ, ಅವನ್ನು ಕೊಟ್ಬಿಡ್ತೀವಿ, ಅಲ್ಲಿ ಮಲ್ಕೊಂಡ್ಬಿಡ್ತಾರೆ. ಆಮೇಲೆ ಅವರಿಗೆ ಮಾರ್ನಿಂಗು ಎಲ್ಲರಿಗೂ ಕಾಫಿ, ಟೀ, ಚ ಇದು ಇರಲ್ಲ, ಟಿಫಿನ್ ಇರಲ್ಲ, ಓನ್ಲಿ ಕಾಫಿ ಟೀ ಅದರ ವ್ಯವಸ್ಥೆ ಇದೆ.
ಕಾಫಿ.
ಆಮೇಲೆ 12:30ಗೆಲ್ಲ ಊಟ, ತದನಂತರ 4 ಗಂಟೆಗೆ ಮತ್ತೆ ಅವರಿಗೆ ಚಹಾ ಪಾಣಿ ಕೊಡೋದು. ಆಮೇಲೆ ರಾತ್ರಿ ಮತ್ತೆ ಊಟ.
ರಾತ್ರಿನೂ ಇರುತ್ತಾ?
ರಾತ್ರಿಗೂ ಊಟ ಬೇಕು ಅಂದರೆ ಊಟ, ಪಳಾರ ಬೇಕಂದರೆ ಪಳಾರ, ಎರಡರದ್ದು ವ್ಯವಸ್ಥೆ. ಇದು ಬಂದು ಆರಾಧನೆ ಒಳಗೆ ವ್ರತದ ಅಡಿಗೆ.
ಹಾಂ
ಏಕಾದಶಿ ದಿನ ನಿಟ್ಟ ಉಪವಾಸ ಎಲ್ಲರಿಗೂ.
ಹಾಂ.
ಅವತ್ತಿನ ದಿನ ಭಜನೆ ಕಾರ್ಯಕ್ರಮ ಇರುತ್ತೆ. ಆಮೇಲೆ ದ್ವಾದಶಿ ಬೆಳಗ್ಗೆ ಮುಂಜಾನೆ 4-6 ಗಂಟೆಗೆಲ್ಲ ಎಲ್ಲರಿಗೂ ಊಟ. ತದನಂತರ ಮತ್ತೆ ಮಧ್ಯಾಹ್ನ ಮತ್ತೆ ಫಳಾಹಾರ, ಚಹಾ ಪಾಣಿ ಇದನ್ನು ವ್ಯವಸ್ಥೆ ಮಾಡ್ತೀವಿ.
ಬೇರೆ ಬೇರೆ ಊರಿಂದ ಬರ್ತಾರಲ್ಲ, ಅವ್ರಿಗೆ ಇಲ್ಲಿ ಬರಕ್ಕೆ ಅನುಕೂಲ ಹೆಂಗೆ?
ಹಾಂ, ಅನುಕೂಲ ಅಂತಂತಂದರೆ ರೈಲ್ವೆ ಅದೇ ಗುಂಟಕಲ್ is A junction. ಅಲ್ಲಿ ರೈಲ್ವೇದಿಂದನೂ ಕೂಡ ಬಂದು ಅಲ್ಲಿಂದನೂ ಆಟೋ, ರೆಗ್ಯುಲರ್ ಆಟೋಸ್ ಇದ್ದೇ ಇದೆ ಚಿಪ್ಪಗಿರಿಗೆ ಬರಲಿಕ್ಕೆ. ಇಲ್ಲಿ ಬರ್ತಾರೆ. ಕೆಲವರು ತಮ್ಮ ವೆಹಿಕಲ್ನಿಂದನೇ ಬರ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. Guntakal is main junction, main junction is Guntakal railway junction.
ಹ್ಞೂ.
ಆಮೇಲೆ buses are also coming to Guntakal from Bengaluru and as well as from Hyderabad, from Ballari, Raichur ವ್ಯವಸ್ಥೆ ಇದೆ.
ಇವಾಗ ಇಲ್ಲಿಗೆ ಬರೋರು ನಿಮಗೆ ಮುಂಚೆನೆ ಫೋನ್ ಮಾಡಿ ಬರ್ಬೇಕಾ?
ಇಲ್ಲ, ಡ್ಯೂರಿಂಗ್ ಆರಾಧನಾ ನಮಗೆ ಫೋನ್ ಮಾಡೋದು ಬೇಕಾಗಿಲ್ಲ. ನಾವು ಪ್ಯಾಂಪ್ಲೆಟ್, ನಿಮಗೆ ಪ್ಯಾಂಪ್ಲೆಟ್ ಕೊಡ್ತೇನೆ. ಈ ಪ್ಯಾಂಪ್ಲೆಟು ನಿಂದ ನಿಮಗೆ ಗೊತ್ತಾಗ್ತದೆ. ಈ ಪ್ಯಾಂಪ್ಲೆಟ್ನೊಳಗೆ ಯಾವ ತಾರೀಕಿನಿಂದ ಇಲ್ಲಿ ಆರಾಧನೆ ಶುರುವಾಗ್ತದೆ ಅಂತಂತ ಇದರ ಹಾಕಿರ್ತೀವಿ. ಅವತ್ತಿನಿಂದಲೇ ಊಟ, ಆಮೇಲೆ ಫಳಾಹಾರ ರಾತ್ರಿಗೆ, ಆಮೇಲೆ ಚಹಾ ಪಾಣಿ, ನಂತರ ಭಜನೆ ಕಾರ್ಯಕ್ರಮ ಮತ್ತು ಅನೇಕ ಸಂಗೀತಗಾರರು ಬರ್ತಾರೆ, ಅವ್ರ ಕಡೆಯಿಂದ ಸಂಗೀತ ಕಾರ್ಯಕ್ರಮ ಇರುತ್ತೆ.
ಈ ಥರ ಅದು. ಆಮೇಲೆ ಮಿಕ್ಕಿದ ದಿನದಲ್ಲಿ ಅವರು ಫೋನ್ ಮಾಡಿ ಬರಬೇಕು
ಹಾಂ, ಒಂದಿನ ಮುಂಚಿತವಾಗಿ.
ಒಂದು ದಿನ ಮುಂಚೆ. ಬಂದರೆ ನಮಗೆ ನೆಕ್ಸ್ಟ್ ಡೇ ಎಷ್ಟು ಮಂದಿ ಅಂತ ಈ ಥರ ನಾವು ನೋಟ್ ಮಾಡ್ಕೊತೀವಿ.
ಹಾಂ,
ಹಾಂ,
ಒಂದಿನ ಮುಂಚಿತವಾಗಿ ನಿಮ್ಗೆ ಅದು ಲೆಕ್ಕ ಸಿಗತ್ತೆ, ಎಷ್ಟು ಜನ ಬರ್ತಾರೆ ಏನು.
ಅಂದರೆ ನಾವು ಅಡುಗೆ ಅವ್ರಿಗೆ ಹೇಳ್ಬೇಕಾಗ್ತಲ್ಲ ಎಷ್ಟು ಮಂದಿ ಅಂತ.
ಹಾಂ.
11 ಗಂಟೆಗೆ ಬಂದರು ಅಂದರು, ಆಗ ಮತ್ತೆ ಆ ಅನ್ನ ಮಾಡ್ಕೊತ ಕೊಡಬೇಕು.
ಹ್ಞೂ.
ಅದಕ್ಕಾಗಿ ನಾವು ಮೊದಲು ಲಿಸ್ಟ್ ಮಾಡ್ಕೊತೀವಿ. ಆದ್ರೂ ಸಹ ಕೆಲವರು ಹೇಳ್ದಾಗ ಕೇಳಿದ್ರೂ ಬರ್ತಾರೆ, ಇದ್ದರೆ ಹಾಕ್ತೀವಿ ನಾವು, ಇಲ್ಲ ಅಂದರೆ ಅರ್ಧ ಗಂಟೆ ಕೂಡ್ರಿ ನಾವು ಮಾಡಿ ಹಾಕ್ತೀವಿ ಅಂತಂದು ಹೇಳ್ತೀವಿ. ಹುಳಿ ಸಾರು ಎರಡು ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿರ್ತೀವಿ ಒಂದು 5-10 ಮಂದಿಗೆ. ಫಕ್ತ ಅನ್ನಕ್ಕಾಗಿ ಒಂದು 15-20 ಮಿನಿಟ್ಸ್ ವೆಯ್ಟ್ ಮಾಡೋದು ಅಂತ.
ನಿಮ್ಮ ಹೆಸರು ಆಯ್ತು.
ನನ್ನ ಹೆಸರು ವೆಂಕೋಬದಾಸ್ ಅಂತ.
ಇಲ್ಲಿ ನೀವು?
ನಾನು ಬಂದು ಟ್ರಸ್ಟ್ ಮಾಡಿದ್ದೀನಿ, ಶ್ರೀ ವಿಜಯದಾಸರ ಸೇವಾ ಟ್ರಸ್ಟ್ ಅಂತ. ಅದರದ್ದು ಪ್ರೆಸಿಡೆಂಟು. ನನ್ನ ಫೋನ್ ನಂಬರ್ ಇದೆ. ಆಮೇಲೆ ಇನ್ನೊಬ್ಬರು ಜಗನ್ನಾಥ್ ದಾಸರು ಅಂತ, ಅವರು ವೈಸ್ ಪ್ರೆಸಿಡೆಂಟು. ಅದು ಉದ್ದಕ್ಕಿದ್ದರಲ್ಲ ಅವರು ಕೂಡ ಅವ್ರಿಗೂ ಫೋನ್ ಮಾಡಿದ್ರು ನಡೀತೆ, ನನಗೂ ಫೋನ್ ಮಾಡಿದ್ರು ನಡೀತೆ.
ಹಾಂ.
ನಾವು ಅದರದ್ದು ಅರೇಂಜ್ಮೆಂಟ್ ಮಾಡಿದ್ವಿ.
ಸರಿ.